ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಅವ್ನ್ ತಪ್ಪು ಮಾಡ್ದ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ ತಪ್ಪು ಮಾಡ್ದೆ? ಕೊನೆವರೆಗೂ ಈ ಜನಗಳಿಗೋಸ್ಕರ ಬದುಕ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಲ್ಲ, ಅದು ನಾನು ಮಾಡಿರೋ ತಪ್ಪ? ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ ತಪ್ಪು ಮಾಡ್ದೆ?
ಜಾನಕಿರಾಮಯ್ಯನವರೇ, ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ. ನಾ ಸತ್ತ ಮೇಲೆ ನಾಲ್ಕು ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ. I want my death to be recognise.
ಎಲ್ಲ ಸಮಾಧಿ ಮಾಡೋಕವ್ರೆ ನೋಡಿ ಲೋಕೇಶ್, ಏನಿಲ್ಲ ಲೋಕೇಶ್. ಅಲ್ಲಿ ನೋಡಿ ಎಷ್ಟು ಜನ ಆರಕ್ಷಕರು ಅಲ್ಲಿ ನಿಂತ್ಕೊಂಡವ್ರೆ ನೋಡಿ ಲೋಕೇಶ್. ಗೇಟ್ ಬಾಗ್ಲಾಕ್ಬಿಟ್ಟವ್ರೆ, ಆ ಜಾಗ ನೋಡಿ ಮಣ್ಣಾಗ್ಬಿಟ್ಟಿದೆ ಲೋಕೇಶ್.
ಇದು ನಮ್ಮ ಯಜಮಾನ್ರದ್ದು ಸಮಾಧಿ ಇವತ್ತು ಕೆಂಗೇರಿನಲ್ಲಿ ಒಡೆದು ಅದನ್ನ ನೆಲಸಮ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ಎಲ್ಲ ಬಂದು ಒಂಚೂರು ನಮ್ಮ ಕೂಗಿ ಒಂದು ಒಕ್ಕಲ್ಲಾಗಿ ನೀವು ನಿಂತ್ಕೊಳ್ಳಿ ಅಂತ ಕೇಳ್ಕೊತಾ ಇದೀನಿ. ದಯವಿಟ್ಟು ಇಮ್ಮಿಡಿಯೇಟ್ ಆಗಿ ಅಭಿಮಾನ್ ಸ್ಟುಡಿಯೋಗೆ ಬನ್ನಿ.
ಬಾಗ್ಲಾಕ್ಬಿಟ್ಟವ್ರೆ, ಆ ಜಾಗ ನೋಡಿ ಮಣ್ಣಾಗ್ಬಿಟ್ಟಿದೆ ಲೋಕೇಶ್.